ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ನಾವು ಇಂದಿನ ಸಂಚಿಕೆಯಲ್ಲಿ ಪಾಂಡವರ ಸಾವಿನ ಬಗ್ಗೆ ತಿಳಿಯೋಣ. ಕುರುಕ್ಷೇತ್ರ ಯುದ್ಧ ಮುಗಿದ ಮೇಲೆ ಪಾಂಡವರು ಹಸ್ತಿನಾವತಿಯ ರಾಜ್ಯಭಾರವನ್ನು ಅರ್ಜುನನ ಮೊಮ್ಮಗನಾದ ಪರೀಕ್ಷಿತನಿಗೆ ವಹಿಸಿ ಪಟ್ಟಾಭಿಷೇಕ ಮಾಡಿದರು. ಕೃಷ್ಣನ ಸಾವನ್ನು ಪಾಂಡವರಿಂದ ಸಹಿಸಲು ಆಗಲಿಲ್ಲ. ನಂತರ ಸನ್ಯಾಸವನ್ನು ಸ್ವೀಕರಿಸಲು ಸಿದ್ಧರಾದರು. ರಾಜವಸ್ತ್ರಗಳನ್ನು ತ್ಯಜಿಸಿ ನಾರುಮಡಿಗಳನ್ನುಟ್ಟು ಹಸ್ತಿನಾವತಿಯನ್ನು ತೊರೆದು ಮುನ್ನಡೆದರು. ಅವರನ್ನು ಒಂದು ನಾಯಿಯು ಹಿಂಬಾಲಿಸಲು ಪ್ರಾರಂಭಿಸಿತು. ಪಾಂಡವರು ಹಿಮಾಲಯದ ಸುಮೇರು ಪರ್ವತವನ್ನು ಏರಲು ಪ್ರಾರಂಭಿಸಿದರು. ಹೀಗೆ ಸಾಗುವಾಗ ದಾರಿಯಲ್ಲಿ ಒಬ್ಬೊಬ್ಬರಾಗಿ ಅಸುನೀಗತೊಡಗಿದರು. ಮೊದಲಿಗೆ ತೀರಾ ನಿತ್ರಾಣಳಾದ ದ್ರೌಪದೀದೇವಿ ಕೆಳಗೆ ಬಿದ್ದು ಅಸುನೀಗಿದಳು. ಭೀಮ ಧರ್ಮರಾಜನನ್ನು ಪ್ರಶ್ನಿಸಿದನು, ಅಣ್ಣ, ದ್ರೌಪದಿ ಏಕೆ ಕೆಳಗೆ ಬಿದ್ದು ಮರಣಿಸಿದಳು ಎಂದು. ಆಗ ಧರ್ಮರಾಯ, ನಾವು ಐವರು ಗಂಡಂದಿರು. ನಮ್ ನಾವು ಐವರು ಗಂಡಂದಿರನ್ನು ಸಮಾನಾಗಿ ಪ್ರೀತಿ ಮಾಡುತ್ತೇನೆಂದು ವಚನ ನೀಡಿ ಆಕೆ ಅರ್ಜುನನನ್ನು ಮಾತ್ರ ಅತಿಯಾಗಿ ಪ್ರೀತಿಸಿದಳು. ಹಾಗಾಗಿ ಅವಳು ಸಾವನ್ನಪ್ಪಿದಳು ಎಂದನು. ಹೀಗೆ ಮುಂದೆ ಸಾಗುತ್ತಾ ನಕುಲ ಅಸುನೀಗುತ್ತಾನೆ. ಆಗ ಭೀಮ ಕೇಳುತ್ತಾನೆ ಧರ್ಮರಾಯನನ್ನು, ಅಣ್ಣ, ನಕುಲ ಏಕೆ ಸಾವನ್ನಪ್ಪಿದನು ಎಂದು. ಆಗ ಯುಧಿಷ್ಠಿರ ಹೇಳುತ್ತಾನೆ, ನಕುಲನಿಗಿದ್ದ ಅಸಾಧಾರಣ ಸೌಂದರ್ಯದಿಂದ ಗರ್ವಪಡುತ್ತಿದ್ದನು. ಆ ಗರ್ವವೇ ಅವನ ಸಾವಿಗೆ ಕಾರಣ ಎಂದನು. ಹೀಗೆ ಮುಂದೆ ಸಾಗುತ್ತಿರಲು ಸಹದೇವನು ಕೂಡ ಕೆಳಗೆ ಬಿದ್ದು ಮರಣಿಸಿದನು. ಆಗ ಭೀಮ ಕೇಳುತ್ತಾನೆ, ಅಣ್ಣ, ಸಹದೇವ ಕೂಡ ಮರಣಿಸಿದನು ಏಕೆ ಎಂದು. ಯುಧಿಷ್ಠಿರ ಹೇಳುತ್ತಾನೆ, ಸಹದೇವನಿಗೆ ನಾನೇ ಜ್ಞಾನಿ, ಸರ್ವಸ್ವವನ್ನೂ ತಿಳಿದವನು, ಸಕಲ ಶಾಸ್ತ್ರ ಪಾರಂಗತ ಎಂಬ ಅಹಂಕಾರವಿರುವುದು, ಆದ್ದರಿಂದ ಮರಣಿಸಿದನು ಎಂದನು. ಹೀಗೆ ಮುಂದೆ ಸಾಗುವಾಗ ಅರ್ಜುನನೂ ಕೂಡ ಕೆಳಗೆ ಬಿದ್ದು ಮರಣಿಸಿದನು. ಆಗ ಭೀಮ ಕೇಳುತ್ತಾನೆ, ಅಣ್ಣ, ಏಕೆ ಅರ್ಜುನನು ಮರಣಿಸಿದನು ಎಂದು. ಯುಧಿಷ್ಠಿರ ಹೇಳುತ್ತಾನೆ, ಭೀಮ, ಅರ್ಜುನನು ಬಿಲ್ವಿದ್ಯೆಯಲ್ಲಿ ಮಹಾಪರಾಕ್ರಮಿಯಾಗಿದ್ದನು. ತನಗಿಂತ ಬೇರೆ ಯಾರೂ ಪರಾಕ್ರಮಿಗಳಿಲ್ಲ ಎಂದು ತಿಳಿದಿದ್ದನು. ಈ ಗರ್ವವೇ ಅವನ ಸಾವಿಗೆ ಕಾರಣವಾಯಿತು ಎಂದನು. ಹೀಗೆ ಮುಂದೆ ಸಾಗುತ್ತಿರುವಾಗ ಭೀಮನೂ ಕೂಡ ಕೆಳಗೆ ಬಿದ್ದನು. ಆಗ ಭೀಮ ಕೇಳಿದನು, ಅಣ್ಣ, ನಾನೇಕೆ ಮರಣಿಸುತ್ತಿದ್ದೇನೆ ಹೇಳು ಎಂದನು. ಆಗ ಧರ್ಮರಾಯ ಹೇಳಿದನು, ಭೀಮ, ನೀನು ನಿನಗೆ ನೀನೇ ಬಲಶಾಲಿ ಎಂಬ ಅಹಂಕಾರದಿಂದ ಹಾಗೂ ಮಿತಿಮೀರಿದ ಆಹಾರ ಸೇವನೆಯಿಂದ ನೀನು ಮರಣಿಸುತ್ತಿದ್ದೀಯಾ ಎಂದು ಹೇಳಿದನು. ಕೂಡಲೇ ಭೀಮನು ಮರಣಿಸಿದನು. ಹೀಗೆ ಪಂಚಪಾಂಡವರಲ್ಲಿ ಧರ್ಮರಾಯನೊಬ್ಬನೇ ಉಳಿಯುತ್ತಾನೆ. ಆತನನ್ನು ಈಗಲೂ ನಾಯಿಯು ಹಿಂಬಾಲಿಸುತ್ತಿದೆ. ಈ ಸಮಯದಲ್ಲಿ ಅಲ್ಲಿಗೆ ದೇವದೂತನೊಬ್ಬನು ಬಂದನು. ಧರ್ಮರಾಜನನ್ನು ಕುರಿತು, ಧರ್ಮರಾಜ, ನಿನ್ನನ್ನು ಕರೆದೊಯ್ಯಲು ದೇವೇಂದ್ರನು ನನ್ನನ್ನು ಕಳಿಸಿರುವನು ಎಂದು ಹೇಳಿ ಕರೆದೊಯ್ಯಲು ಮುಂದಾದನು. ಆಗ ಧರ್ಮರಾಯ ಮತ್ತು ದೇವದೂತ ದಾರಿಯಲ್ಲಿ ಸಾಗುವಾಗ ಕೊಳಕು ವಾಸನೆಯುಳ್ಳ ಕತ್ತಲೆಯೇ ತುಂಬಿರುವಂಥ ಒಂದು ಪ್ರದೇಶವನ್ನು ಕಂಡನು. ಆ ಪ್ರದೇಶದಲ್ಲಿ ಹೆಣಗಳೇ ತುಂಬಿದ ರಾಶಿಯನ್ನು ನೋಡಿ ಕಂಗಾಲಾದನು. ಧರ್ಮರಾಯನು ಹೇಳಿದನು, ದೇವದೂತ, ಮೊದಲು ನನ್ನನ್ನು ಇಲ್ಲಿಂದ ಕರೆದುಕೊಂಡು ಹೋಗು, ಇನ್ನು ಎಷ್ಟು ದೂರ ಎಂದು ಕೇಳಿದನು. ಆಗ ದೇವದೂತ, ಸರಿ ಬನ್ನಿ ಹೋಗೋಣ ಎಂದು ಮುಂದೆ ಸಾಗುವಾಗ ಅಲ್ಲಿ ಕೆಲವು ಧ್ವನಿಗಳ ಆರ್ತನಾದ ಕೇಳಿಸಿತು. ಆ ಧ್ವನಿಗಳು ಧರ್ಮಜ, ನಮ್ಮನ್ನು ಬಿಟ್ಟು ಹೋಗಬೇಡ ಎಂದು ಕೂಗುತ್ತಿದ್ದವು. ಆ ಧ್ವನಿಗಳು ಭೀಮ, ಅರ್ಜುನ, ನಕುಲ, ಸಹದೇವ, ಕರ್ಣ, ದ್ರೌಪದಿ ಮುಂತಾದವರಾಗಿದ್ದವು. ಧರ್ಮರಾಯ ಹೇಳುತ್ತಾನೆ, ಅಯ್ಯೋ ದುರ್ವಿಧಿಯೇ, ನನ್ನ ಪ್ರೀತಿಪಾತ್ರರಿಗೇಕೆ ಈ ಕಷ್ಟ ಎಂದು ನೊಂದುಕೊಂಡನು. ಆಗ ದೇವೇಂದ್ರನು ಪ್ರತ್ಯಕ್ಷನಾದನು. ದೇವೇಂದ್ರನು ಪ್ರತ್ಯಕ್ಷನಾದೊಡನೆ ಆ ಪ್ರದೇಶವೆಲ್ಲ ಪ್ರಕಾಶಮಯವಾಯಿತು. ಕೊಳಕು ವಾಸನೆ ತೊಲಗಿ ಸುಗಂಧಮಯವಾಯಿತು. ದೇವೇಂದ್ರನು ಹೇಳಿದನು, ಧರ್ಮರಾಯ, ನೀನು ಅಶ್ವತ್ಥಾಮಹತಃ ಕುಂಜರಃ ಎಂದು ಸುಳ್ಳು ಹೇಳಿದೆ. ಆ ಕಾರಣದಿಂದ ಕೆಲವು ಕಾಲ ನರಕದರ್ಶನ ನಿನಗಾಯಿತು. ನಿನ್ನ ಪ್ರೀತಿಪಾತ್ರರೆಲ್ಲ ಸ್ವರ್ಗದಲ್ಲೇ ಇದ್ದಾರೆ, ಬಾ ಎಂದನು. ಆಗ ಧರ್ಮರಾಯ ಹೇಳಿದನು, ದೇವೇಂದ್ರ, ನಾನು ಸ್ವರ್ಗಕ್ಕೆ ಬರುತ್ತೇನೆ, ಆದರೆ ನನ್ನ ಜೊತೆ ಈ ನಾಯಿಯನ್ನೂ ಕೂಡ ಕರೆದುಕೊಂಡು ಬರುವೆ ಎಂದು ಹೇಳಿದನು. ದೇವೇಂದ್ರ ಹೇಳಿದನು, ಸ್ವರ್ಗದಲ್ಲಿ ನಾಯಿಗಳಿಗೆ ಪ್ರವೇಶವಿಲ್ಲ ಎಂದು. ನಾಯಿಗೆ ಪ್ರವೇಶವಿಲ್ಲ ಎಂದರೆ ನನಗೂ ಬೇಡ, ಅದರೊಡನೆ ನಾನು ಇಲ್ಲೇ ಇರಲು ಬಯಸುತ್ತೇನೆ ಎಂದು ಧರ್ಮರಾಯ ಹೇಳಿದನು. ಇದನ್ನು ಕೇಳಿದ ಇಂದ್ರನು, ಧರ್ಮರಾಜ, ನಿನ್ನ ಧರ್ಮನಿಷ್ಠೆಗೆ ತಲೆಬಾಗಿದ್ದೇನೆ. ನಿನ್ನನ್ನು ನಾಯಿ ರೂಪದಲ್ಲಿ ಹಿಂಬಾಲಿಸುತ್ತಿರುವುದು ಮತ್ತಾರೂ ಅಲ್ಲ, ಸ್ವತಃ ಕಾಲಪುರುಷನಾದ ಯಮನೇ ಎಂದು ಹೇಳಿದನು. ನಂತರ ಧರ್ಮರಾಯನು ತಂದೆಯಾದ ಯಮನಿಗೆ ನಮಸ್ಕಾರ ಮಾಡಿ ಇಂದ್ರದೇವನ ರಥವನ್ನೇರಿದನು. ಮಾರ್ಗ ಮಧ್ಯದಲ್ಲಿ ತನ್ನ ಪಾರ್ಥಿವ ಶರೀರವನ್ನು ತ್ಯಜಿಸಿ ದಿವ್ಯ ಶರೀರ ಧಾರಣೆ ಮಾಡಿ ಸ್ವರ್ಗವನ್ನು ಸೇರಿದನು. ಅಲ್ಲಿ ಸೋದರರನ್ನು, ಬಂಧು ಬಳಗದವರನ್ನು, ದ್ರೌಪದಿಯನ್ನೂ ಸೇರಿ ಸಂತೋಷವಾಗಿದ್ದನು.
ಕೇಳಿದ್ರಲ್ಲ ಸ್ನೇಹಿತರೆ, ಪಾಂಡವರ ಸಾವಿನ ಬಗ್ಗೆ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಹಾಗೂ ಕಮೆಂಟ್ ಮಾಡಲು ಮರೆಯದಿರಿ. ಧನ್ಯವಾದಗಳು.